Abimaan ಸಸ್ಯದ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಇದು ಬೇರಿನ ಬೆಳವಣಿಗೆಗೆ ಸಹ ತುಂಬಾ ಒಳ್ಳೆಯದು. F L ಎಪ್ಪತ್ತೇಳು ಅನ್ನು ಸಿಂಪಡಿಸಿದ ನಂತರ ಹೂವುಗಳು ಚೆನ್ನಾಗಿ ಸುಧಾರಣೆಗೊಂಡಿವೆ, ಹೆಚ್ಚಿನ ಸಂಖ್ಯೆಯಲ್ಲಿ ಹೂವುಗಳು ಅರಳುತ್ತಿವೆ ಮತ್ತು ತೂಕವೂ ಹೆಚ್ಚಾಗಿದೆ. ಇನ್ನೊಂದು ನಾಲ್ಕರಿಂದ ಐದು ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೂವುಗಳು ಅರಳುತ್ತವೆ. ಪ್ರತಿ ಗೊಂಚಲಿನಲ್ಲಿ ಈಗ ಒಂಬತ್ತು ಹೂವುಗಳನ್ನು ನೀಡುತ್ತದೆ. F L ಎಪ್ಪತ್ತೇಳು ಅನ್ನು ಸಿಂಪಡಿಸುವ ಮೊದಲು ನಾನು ಕೇವಲ ಒಂದೂವರೆ ಕೆಜಿ ಹೂವುಗಳನ್ನು ಪಡೆಯುತ್ತಿದ್ದೆ. F L ಎಪ್ಪತ್ತೇಳು ಅನ್ನು ಸಿಂಪಡಿಸಿದ ನಂತರ ನಾನು ಈಗ ಎರಡೂವರೆ ಕೆಜಿವರೆಗೆ ಪಡೆದಿದ್ದೇನೆ. ಅದನ್ನು ಬಳಸಿದ ಕೇವಲ ಒಂದು ವಾರದಲ್ಲಿ ನಾನು ಉತ್ತಮ ಫಲಿತಾಂಶಗಳನ್ನು ಕಂಡೆ. ನಮಸ್ಕಾರ, ನಾನು ತಿರುವಣ್ಣಾಮಲೈ ಜಿಲ್ಲೆಯ ಕುಯಿಲಂ ಗ್ರಾಮದ ವೆಳ್ಳಯ್ಯನ್. ನಾನು ಪೂರ್ಣಕಾಲಿಕ ರೈತ. ಪ್ರತಿ ವರ್ಷ ನಾನು ಮಲ್ಲಿಗೆ ಹೂ, ಮಳ್ಳೆ ಹೂ ಮತ್ತು ಗುಲಾಬಿ ಹೂವುಗಳನ್ನು ಬೆಳೆಸುತ್ತೇನೆ. ನಾನು ಸುಮಾರು ಒಂದು ವರ್ಷದಿಂದ ಹೂವಿನ ಕೃಷಿ ಮಾಡುತ್ತಿದ್ದೇನೆ. YouTube ಮತ್ತು ಆನ್ಲೈನ್ ಮೂಲಕ ನಾನು A P K S Organics ಬಗ್ಗೆ ತಿಳಿದುಕೊಂಡೆ ಮತ್ತು ನಾನು Abimaan ಮತ್ತು F L ಎಪ್ಪತ್ತೇಳು ಅನ್ನು ಖರೀದಿಸಿ ಬಳಸಿದ್ದೇನೆ. Abimaan ನಿಜವಾಗಿಯೂ ಸಸ್ಯಗಳ ಬೆಳವಣಿಗೆಯನ್ನು ಪ್ರೋತ್ಸಾಹಿಸುತ್ತದೆ ಮತ್ತು ಬೇರಿನ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. F L ಎಪ್ಪತ್ತೇಳು ಸಿಂಪಡಿಸಿದ ನಂತರ ಹೂವುಗಳು ಆರೋಗ್ಯಕರವಾದವು, ಹೆಚ್ಚು ಹೂವುಗಳು ಅರಳುತ್ತಿವೆ ಮತ್ತು ಬೇಗ ಬಾಡುವುದಿಲ್ಲ, ತಾಜಾವಾಗಿರುತ್ತದೆ, ತೂಕವೂ ಹೆಚ್ಚಾಗಿದೆ. ಈಗ ಮಾರುಕಟ್ಟೆಯಲ್ಲಿ ನನ್ನ ಹೂವುಗಳಿಗೆ ಉತ್ತಮ ಬೆಲೆ ಸಿಗುತ್ತಿದೆ. ಇನ್ನೊಂದು ನಾಲ್ಕರಿಂದ ಐದು ದಿನಗಳಲ್ಲಿ ಹೆಚ್ಚು ಹೂವುಗಳು ಅರಳುತ್ತವೆ, ಪ್ರತಿ ಕೊಂಬೆಗೆ ಒಂಬತ್ತು ಹೂವುಗಳು ಸಹ. F L ಎಪ್ಪತ್ತೇಳು ಸಿಂಪಡಿಸುವ ಮೊದಲು ನನಗೆ ಕೇವಲ ಒಂದೂವರೆ ಕೆಜಿ ಹೂವುಗಳು ಸಿಗುತ್ತಿದ್ದವು. F L ಎಪ್ಪತ್ತೇಳು ಸಿಂಪಡಿಸಿದ ನಂತರ ನನಗೆ ಈಗ ಎರಡೂವರೆ ಕೆಜಿವರೆಗೆ ಸಿಗುತ್ತದೆ. ಬಳಸಿದ ಒಂದು ವಾರದೊಳಗೆ ನಾನು ಅತ್ಯುತ್ತಮ ಫಲಿತಾಂಶ ಕಂಡೆ. ಆದ್ದರಿಂದ ಎಲ್ಲಾ ರೈತರು F L ಎಪ್ಪತ್ತೇಳು ಅನ್ನು ಪ್ರಯತ್ನಿಸಲು ಮತ್ತು ಫಲಿತಾಂಶ ತಾವೇ ನೋಡಲು ನಾನು ವಿನಂತಿಸುತ್ತೇನೆ. ಧನ್ಯವಾದಗಳು.